ಕೊಡ್ತೀನಿ. ಇಂದು kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಏಳನೇ ತರಗತಿ ಸಮಾಜ ವಿಜ್ಞಾನ ಕೋರ್ ವಿಷಯದಲ್ಲಿ ಶಿರ್ಷಿಕೆ ಮೂರರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಮೊದಲ ಭಾಗದ ಪ್ರಶ್ನೋತ್ತರಗಳನ್ನು ನೋಡದೇ ಇದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಏಳನೇ ತರಗತಿ ಸಮಾಜ ವಿಜ್ಞಾನ kalika balavardhane ಉತ್ತರಗಳು ಅನ್ನೋ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಏಳನೇ ತರಗತಿಯವರಿಗಾಗಿ ಕನ್ನಡ ಇದೆ, ಸಮಾಜ ವಿಜ್ಞಾನ, ಹಿಂದಿ ವಿಷಯದಲ್ಲಿ ನಾವು ಎಲ್ಲ ಒಂದು ನಿಮ್ಮ ಕಲಿಕಾ ಫಲಗಳ ಪ್ರಶ್ನೆಗಳ ಉತ್ತರಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ದಯಮಾಡಿ ವಿಡಿಯೋವನ್ನು ನೋಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡುವ. ಸೊ ಶೀರ್ಷಿಕೆ ಮೂರು, ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಮೊದಲ ಪ್ರಶ್ನೆ ಚಟುವಟಿಕೆಗಳಲ್ಲಿರ್ತಕ್ಕಂಥದ್ದು, ಪ್ರಪಂಚದ ಭೂಪಟದಲ್ಲಿ ಯುರೋಪ್ ಖಂಡವನ್ನು ಗುರುತಿಸಿ ಬಣ್ಣ ಹಚ್ಚಿರಿ ಅಂತ ಇದೆ. ಸೊ ಆಲ್ರೆಡಿ ನಾನಿಲ್ಲಿ ಗುರುತಿಸಿದ್ದೀನಿ. ಸೊ ಅದನ್ನು ತಾವು ಯಾವುದಾದ್ರೂ ಒಂದು ಬಣ್ಣದ ಮೂಲಕ ಏನು ಮಾಡಬೇಕಾಗಿತ್ತು, ಆ ಖಂಡವನ್ನು ತುಂಬಿಸಬೇಕಿತ್ತು. ಇದಿತ್ತು ಮೊದಲ ಪ್ರಶ್ನೆ ಉತ್ತರ. ಎರಡನೇ ಪ್ರಶ್ನೆ ಉತ್ತರ, ಈ ನಕ್ಷೆಯಲ್ಲಿ ಭಾರತಕ್ಕೆ ಬಂದ ಯುರೋಪಿಯನ್ನರ ದೇಶಗಳನ್ನು ಗುರುತಿಸಿ ಹೆಸರಿಸಿರಿ. ಸೊ ಯಾವೆಲ್ಲ ಯುರೋಪಿನ ದೇಶಗಳು ಬಂದಿದ್ದಾವೆ? ಅದು ಬ್ರಿಟಿಷರು ಬಂದರು, ಡಚ್ಚರು ಬಂದರು, ಫ್ರೆಂಚರು ಬಂದರು, ಪೋರ್ಚುಗೀಸರು ಬಂದರು. ಸೊ ಇಷ್ಟು ನಾಲ್ಕು ದೇಶಗಳನ್ನು ನೀವೇನು ಮಾಡಬೇಕಾಗಿತ್ತು, ಈ ನಕ್ಷೆಯಲ್ಲಿ ಗುರುತಿಸಬೇಕಿತ್ತು. ಇನ್ನು ಪ್ರಶ್ನೆ ಮೂರು, ಭಾರತಕ್ಕೆ ಬಂದ ಯುರೋಪಿಯನ್ನರನ್ನ ಕಾಲಾನುಕ್ರಮದಲ್ಲಿ ಬರೆಯಲಿಕ್ಕೆ ಹೇಳಿದ್ದಾರೆ. ಸೊ ಫಸ್ಟ್ ಆಗಿ ಪೋರ್ಚುಗೀಸರು ಬರ್ತಾರೆ, ಡಚ್ಚರು ಬರ್ತಾರೆ, ಫ್ರೆಂಚರು ಬರ್ತಾರೆ, ಕಡೆಗೆ ಬಂದವರು ಇಂಗ್ಲಿಷರು ಅಂತಕ್ಕಂಥದ್ದು ಉತ್ತರ. ಒಂದು ನಾಲ್ಕನೇ ಪ್ರಶ್ನೆ ಕೊಟ್ಟಿದ್ದಾರೆ, ಭಾರತಕ್ಕೆ ಯುರೋಪಿಯನ್ನರು ಬರಲು ಕಾರಣವೇನು ಅಂತಕ್ಕಂಥ ಪ್ರಶ್ನೆ ಇತ್ತು. ಸೊ ಉತ್ತರಗಳನ್ನ ನೋಡಿದ್ರೆ ಏನ್ ಬರ್ತದಪ್ಪ ಅಂತಂದ್ರ, ವ್ಯಾಪಾರಿ ಹಿತಾಸಕ್ತಿಯನ್ನ ಹೊತ್ತು ತಂದ ಯುರೋಪಿಯನ್ನರನ್ನ ಕ್ರಮೇಣ ಭಾರತದ ಸಂಪತ್ತನ್ನು ನೋಡಿ ಭಾರತವನ್ನ ವಶಪಡಿಸಿಕೊಳ್ಳಲು ರಾಜಕೀಯ ಆಸಕ್ತಿಯನ್ನ ಬೆಳೆಸಿಕೊಂಡರು. ಆರಂಭದಲ್ಲಿ ಭಾರತದ ವಿವಿಧ ರಾಜಕೀಯ ಶಕ್ತಿಗಳಿಗೆ ಮನವಿಯನ್ನ ಸಲ್ಲಿಸುತ್ತಾ ಬಂದರು. ತಮ್ಮ ವ್ಯಾಪಾರಿ ಹಿತಾಸಕ್ತಿಯನ್ನ ಬೆಳೆಸಿಕೊಂಡರು. ಕ್ರಮೇಣ ಅವರು ಮನವಿ ಸೂತ್ರದ ಬದಲಿಗೆ ಯುದ್ಧ ಸೂತ್ರವನ್ನ ಅಳವಡಿಸಿಕೊಂಡರು. ಇದರಿಂದ ರಾಜಕೀಯವಾಗಿ ಬಲಾಢ್ಯರಾದರು. ಯುದ್ಧಗಳಿಂದ ಪಡೆದ ಭಾರತವನ್ನ ಬೌದ್ಧಿಕವಾಗಿ ತಮ್ಮ ಅಧೀನಕ್ಕೆ ತೆಗೆದುಕೊಳ್ಳುವ ದೂರಗಾಮಿ ತಂತ್ರವನ್ನ ಎಸ್ ರೂಪಿಸಿಕೊಂಡರು ಅಂತಕ್ಕಂಥ ಉತ್ತರ ಇತ್ತು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಭಾರತದಲ್ಲಿ ಯುರೋಪಿಯನ್ನರ ವ್ಯಾಪಾರ ಕೇಂದ್ರಗಳನ್ನ ಏಕೆ ಸ್ಥಾಪಿಸಿದರು ಅಂತ ಕೇಳಿದ್ದಾರೆ. ಉತ್ತರ, ಭಾರತದಲ್ಲಿ ಯುರೋಪಿಯನ್ನರು ವ್ಯಾಪಾರಿ ಕೇಂದ್ರಗಳನ್ನ ಸ್ಥಾಪಿಸುವುದರ ಮೂಲಕ ವ್ಯಾಪಾರ ಹಿತಾಸಕ್ತಿಯನ್ನ ಹೆಚ್ಚಿಸಿಕೊಳ್ಳೋದು, ಅಧಿಕಾರವನ್ನ ಭದ್ರಪಡಿಸಿಕೊಳ್ಳೋದು, ವ್ಯಾಪಾರ ಕೇಂದ್ರಗಳನ್ನ ಸಂರಕ್ಷಣೆ ಮಾಡೋದು, ಲಾಭ ಪಡೆಯುವ ಉದ್ದೇಶವನ್ನ ಸೊ ಈ ಒಂದು ವ್ಯಾಪಾರ ಕೇಂದ್ರಗಳು ಹೊಂದಿದ್ದವು ಅನ್ನೋದನ್ನ ಇಷ್ಟು ಪಾಯಿಂಟ್ಸ್ ಅನ್ನ ಬರಿಬೇಕು. ಮುಂದಿನ ಪ್ರಶ್ನೆ ಆರು, ಭಾರತದಲ್ಲಿ ಯುರೋಪಿಯನ್ನರನ್ನ ಸಂಘರ್ಷ ನಡೆಸಲು ಕಾರಣವೇನಿರಬಹುದು? ಶಿಕ್ಷಕರನ್ನ ಕೇಳಿ ತಿಳಿದುಕೊಂಡು ಬರೇರಿ ಅಂತ ಕೇಳಿದ್ದಾರೆ. ಆರನೇ ಪ್ರಶ್ನೆ ಉತ್ತರ, ಯುರೋಪಿಯನ್ನರು ಭಾರತದಲ್ಲಿ ಹೆಚ್ಚು ಸಂಪತ್ತನ್ನ ಲಾಭ ಪಡೆಯುತ್ತಿದ್ದರು. ಇದನ್ನು ಗಮನಿಸಿದ ಯುರೋಪಿಯನ್ನರು ಅವರೊಳಗೆ ಯುದ್ಧಗಳು ಪ್ರಾರಂಭವಾಗಿ ಯಾರು ಹೆಚ್ಚು ಬಲಿಷ್ಠ ನೌಕಾಪಡೆಯನ್ನು ಹೊಂದಿರುವರೋ ಅವರು ಯುದ್ಧಗಳ ಯುದ್ಧಗಳಲ್ಲಿ ಜಯಶಾಲಿಗಳಾಗಿ ಭಾರತದಲ್ಲಿ ವಾಸಿಸಲು, ವ್ಯಾಪಾರ ಮಾಡಲು, ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪಿಸಲಿಕ್ಕೆ ಮುಂದಾಗ್ತಾರೆ. ಭಾರತದಲ್ಲಿ ಯುರೋಪಿಯನ್ನರು ಸಂಘರ್ಷ ನಡೆಸಲಿಕ್ಕೆ ಕಾರಣ ಆಗ್ತದ ಅಂತಕ್ಕದ್ದನ್ನ ಮುಖ್ಯವಾಗಿ ನೀವುಗಳಲ್ಲಿ ಉಲ್ಲೇಖ ಮಾಡಬೇಕಿತ್ತು. ಏಳನೇ ಪ್ರಶ್ನೆ, ಯುರೋಪಿಯನ್ನರ ಸಂಘರ್ಷದಲ್ಲಿ ಅಂತಿಮವಾಗಿ ಯಾರು ವಿಜೇತರೆಂದು ನೀವು ಭಾವಿಸುವಿರಿ, ಏಕೆ? ಏಳನೇ ಪ್ರಶ್ನೆ ಉತ್ತರ, ಯುರೋಪಿಯನ್ನರ ಸಂಘರ್ಷದಲ್ಲಿ ಅಂತಿಮವಾಗಿ ಇಂಗ್ಲಿಷರೇ ವಿಜೇತರಾದರು. ಏಕೆಂದರೆ ಇಂಗ್ಲಿಷ್ ನೌಕಾಪಡೆ ಫ್ರೆಂಚರ ನೌಕಾಪಡೆಗಿಂತ ಪ್ರಬಲನೇ ಆಗಿತ್ತು. ಇಂಗ್ಲಿಷ್ ಅಧಿಕಾರಿಗಳು ಪರಸ್ಪರ ಸಹಕರಿಸಿ ಕಂಪನಿ ಹಿತಾಸಕ್ತಿ ಬಗ್ಗೆ ಹೆಚ್ಚು ಗಮನ ಕೊಡ್ತಾರೆ. ಆದರೆ ಫ್ರೆಂಚ್ ಅಧಿಕಾರಿಗಳ ಪರಸ್ಪರ ಸಹಕಾರ ಇರೋದಿಲ್ಲ. ಒಳಗೊಳಗೇನೆ ಅವರು ಏನ್ ಮಾಡ್ತಾರಪ್ಪ ಅಂದ್ರೆ ಜಗಳವನ್ನ ಮಾಡ್ತಾರೆ, ವ್ಯಾಪಾರವನ್ನ ನಿರ್ಲಕ್ಷಿಸ್ತಾರೆ, ರಾಜಕೀಯದಲ್ಲಿ ಹೆಚ್ಚು ಆಸಕ್ತಿಯನ್ನು ಅವರು ತೋರ್ತಾರೆ. ಆದರೆ ಇಂಗ್ಲಿಷರು ವ್ಯಾಪಾರದ ಮೇಲೆ ಹೆಚ್ಚು ಗಮನವನ್ನು ಹರಿಸಿ ವ್ಯಾಪಾರದ ಹಿತಾಸಕ್ತಿಯನ್ನು ರಕ್ಷಿಸಿಕೊಳ್ಳಲು ರಾಜಕೀಯವಾಗಿ ಪ್ರವೇಶವನ್ನು ಹೊಂದುತ್ತಾರೆ. ಈ ಕಾರಣದಿಂದ ನಾವು ಇಂಗ್ಲಿಷರೇ ವಿಜೇತರಾದರು, ಫ್ರೆಂಚರಿಗೆ ಸೋಲಾಯಿತು ಅಂತ ನಾವೇನ್ ಮಾಡ್ಬೋದು, ಹೇಳಬಹುದು. ಮುಂದಿನ ಪ್ರಶ್ನೆ ಎಂಟು, ಎಸ್ ಭಾರತಕ್ಕೆ ಯುರೋಪಿಯನ್ನರ ಆಗಮನವನ್ನ ಈ ಕಾಲಗಣನಾ ರೇಖೆಯಲ್ಲಿ ಶಿಕ್ಷಕರ ಅಥವಾ ಗೆಳೆಯರ ಸಹಾಯದಿಂದ ಗುರುತಿಸಿ ಕೇಳಿದರೆ ಹದಿನಾಲ್ಕು ನೂರರಲ್ಲಿ ಪೋರ್ಚುಗೀಸರು ಬಂದರು, ಹದಿನೈದು ನೂರರಲ್ಲಿ ಡಚ್ಚರು, ಹದಿನಾರು ನೂರರಲ್ಲಿ ಫ್ರೆಂಚರು, ಹದಿನೇಳು ನೂರರಲ್ಲಿ ಇಂಗ್ಲಿಷರು. ಅವರ ಆಗಮನವನ್ನ ಈ ಕಾಲರೇಖೆಯಲ್ಲಿ ನೀವು ಗುರುತಿಸಬೇಕಿತ್ತು. ಮುಂದಿನ ಪ್ರಶ್ನೆ ಒಂಬತ್ತು, ಪೋರ್ಚುಗಲ್ನಿಂದ ಭಾರತಕ್ಕೆ ಬರಬಹುದಾದ ಮಾರ್ಗಗಳನ್ನು ಗುರುತಿಸಿರಿ ಅಂತ ಕೇಳಿದ್ದಾರೆ. ಸೊ ತಮಗೆ ತೋರ್ ಗೊತ್ತಾಗ್ತಾ ಇರ್ಬೋದು. ಸೊ ಇಲ್ಲಿಂದ ಪೋರ್ಚುಗಲ್ನಿಂದ ಬಂದು ನೀವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಸೊ ಭಾರತದ ಈ ನೆಲೆಯನ್ನ ನೀವೇನ್ ಮಾಡ್ತೀರಿ, ತಲುಪ್ತೀರಿ ಅಂತಕ್ಕಂಥದ್ದು. ಇಷ್ಟು ನೀವು ಇದನ್ನ ಚಿಹ್ನೆಗಳ ಮೂಲಕ ಸೂಚಿಸಬೇಕಿತ್ತು. ಪ್ರಶ್ನೆ ಹತ್ತು, ಎಸ್ ಶಿಕ್ಷಕರ ಅಥವಾ ಗ್ರಂಥಾಲಯ ಪುಸ್ತಕದ ಸಹಾಯದಿಂದ ಕೆಳಗಿನ ಪಟ್ಟಿಯನ್ನು ಪೂರ್ಣಗೊಳಿಸಬೇಕು. ಈ ಕಡೆ ಯುರೋಪಿಯನ್ನರಿದ್ದಾರೆ, ಅದರ ಮುಂದೆ ವಸಾಹತು ಪ್ರದೇಶಗಳಿದ್ದಾರೆ, ಮುಂದೆ ಅವನತಿಗೆ ಕಾರಣಗಳು ಏನು ಅಂತ ಕೊಟ್ಟಿದ್ದಾರೆ. ಪೋರ್ಚುಗೀಸರ ವಸಾಹತು ಪ್ರದೇಶಗಳು ದಿಯು, ದಮನ್, ಸಾಲ್ಸೆಟ್, ಬೆಸ್ಸಿನ್ ಮತ್ತು ಮುಂಬೈ ಬರ್ತದ. ಅವರ ಅವನತಿಗೆ ಕಾರಣಗಳು ಅವರ ನೌಕರರು ಭ್ರಷ್ಟರಾಗಿದ್ರು, ಅವರು ಮತಾಂಧತೆಯನ್ನು ಹೊಂದಿದ್ರು. ಡಚ್ಚರ ಪ್ರದೇಶಗಳು ಆಗ್ರಾ, ಮಚಿಲಿಪಟ್ಟಣ, ಸೂರತ್, ಕಾರೈಕಲ್ ಬರ್ತದ. ಇವು ಮುಖ್ಯ ಇದಾವೆ, ಇನ್ನೂ ಬಹಳ ಇದಾವೆ. ನಾನು ಮೇನ್ ಅಷ್ಟೇ ಹೇಳಿದ್ದೀನಿ. ಅವರ ಅವನತಿಗೆ ಕಾರಣ ಇಂಗ್ಲಿಷರೊಡನೆ ಸಂಘರ್ಷ ಮಾಡ್ತಾರೆ, ಇಂಗ್ಲಿಷರ ವಿರುದ್ಧ ಡಚ್ಚರು ಸೋಲ್ಕೋತಾರೆ. ಬ್ರಿಟಿಷರು ಸೂರತ್, ಆಗ್ರಾ, ಅಹಮದಾಬಾದ್, ಬ್ರೋಚ್ ಇವರ ವಸಾಹತು ಪ್ರದೇಶಗಳಾದ್ರ ಹದಿನೆಂಟುನೂರ ಐವತ್ತೇಳರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಇವರ ಒಂದು ಸೋಲಿಗೆ ಮುಖ್ಯವಾಗಿ ಕಾರಣವಾಗಿ ಪರಿಣಮಿಸ್ತದೆ. ಕಡೆಗೆ ಫ್ರೆಂಚರು ಬರ್ತಾರೆ. ಅವರ ವಸಾಹತು ಪ್ರದೇಶಗಳು ಪಾಂಡಿಚೇರಿ, ಸೂರತ್, ಕಾರೈಕಲ್, ಮಚಿಲಿಪಟ್ಟಣ. ದುರ್ಬಲ ನೌಕಾಪಡೆ ಫ್ರೆಂಚರು ಹೊಂದಿತ್ತು. ಸೊ ಅವರ ಅಧಿಕಾರಿಗಳು ಭ್ರಷ್ಟರಾಗಿದ್ರು, ಹೆಚ್ಚು ಅವರು ರಾಜಕೀಯವಾಗಿ ಆಸಕ್ತಿಯನ್ನ ಬಳಸಿಕೊಂಡ್ರು. ಭಾರತದ ರೇಖಾ ನಕ್ಷೆಯಲ್ಲಿ ಯುರೋಪಿಯನ್ನರ ನೆಲೆಗಳನ್ನ ನೀವೇನ್ ಮಾಡಬೇಕಾಗಿತ್ತು, ಗುರುತಿಸಬೇಕಿತ್ತು. ಆಲ್ರೆಡಿ ಇದೆಲ್ಲ ಯುರೋಪಿನ ನೆಲೆಗಳಿದಾವೆ. ಸೊ ನಿಮಗೆ ಗೊತ್ತಿರ್ಬೋದು, ಪಿ ಅಂದ್ರೆ ಪೋರ್ಚುಗೀಸ, ಎಫ್ ಆರ್ ಅಂದ್ರೆ ಫ್ರೆಂಚ್, ಡಿ ಯು ಅಂದ್ರೆ ಡಚ್, ಬಿ ಆರ್ ಅಂದ್ರೆ ಬ್ರಿಟಿಷ್. ಇಷ್ಟು ಅವರ ವಸಾಹತು ಪ್ರದೇಶಗಳಿದಾವೆ. ಯಾವ ಪ್ರದೇಶ ಯಾರಿಗೆ ಸೇರ್ತದೆ ಅನ್ನೋದನ್ನ ತಾವು ಅದನ್ನ ನೋಡಿಕೊಂಡು ಅಧ್ಯಯನವನ್ನ ಮಾಡಿ. ಇನ್ನು ಇದೇ ನಕ್ಷೆ ಆಧಾರದ ಮೇಲೆ ಪ್ರಶ್ನೆ ಕೇಳಿದರೆ ಯುರೋಪಿಯನ್ನರ ನೆಲೆಗಳನ್ನ ಸೂಚಿಸಿರುವಂತೆ ಪ್ರತ್ಯೇಕ ಬಣ್ಣ ಮತ್ತು ಆಕಾರಗಳಿಂದ ಗುರುತಿಸಿರಿ ಅಂತ ಕೇಳಿದರೆ ಆಲ್ರೆಡಿ ಅವರು ಬಣ್ಣ ಕೊಟ್ಟಿದ್ದಾರೆ. ಪೋರ್ಚುಗೀಸರು ನೀಲಿ ಬಣ್ಣ ವೃತ್ತಾಕಾರ, ಡಚರು ತ್ರಿಭುಜ ಕೆಂಪು, ಡಚರು ಚೌಕ ಹಳದಿ, ಬ್ರಿಟಿಷರು ನಕ್ಷತ್ರ, ಅದರಲ್ಲಿನೂ ಕೂಡ ಕೇಸರಿ ಬಣ್ಣ ಇದೆ. ಸೊ ಈ ಥರ ನಾನು ಕೂಡ ನಾನು ಏನು ಮಾಡಿದ್ದೀನಿ, ಅಲ್ಲಿ ವೃತ್ತ ತೋರಿಸಿದ್ದೀನಿ, ನಕ್ಷತ್ರ, ಓಕೆ, ಚೌಕ ಇದೆ, ತ್ರಿಭುಜ ಇದೆ. ಸೊ ಇದನ್ನು ತಾವೇನು ಮಾಡ್ಬೋದು, ಈ ಥರ ಗುರುತಿಸ್ಬೋದು. ಇದನ್ನು ಹೆಚ್ಚಾಗಿ ನೀವು ಇಲ್ಲಿ ನೋಡ್ಕೊಳ್ರಿ. ಸೊ ಇಷ್ಟು ನಾಲ್ಕರಲ್ಲಿ ಕೊಟ್ಟಿದ್ದಾರೆ, ನಿಮಗೆ ಕ್ಲಿಯರ್ ಆಗಿ ಅಲ್ಲಿ ಐಡಿಯಾ ಬರ್ತದೆ. ಮುಂದಿನ ಪ್ರಶ್ನೆ, ಅಧಿಕ ವ್ಯಾಪಾರ ಕೇಂದ್ರಗಳನ್ನು ಹೊಂದಿರುವ ಯುರೋಪಿಯನ್ನರು ಯಾರು? ಅವರು ವ್ಯಾಪಾರ ಕೇಂದ್ರಗಳನ್ನು ಅಧಿಕವಾಗಿ ಸಮುದ್ರ ತೀರದಲ್ಲೇ ಹೊಂದಿರಲು ಕಾರಣ ಏನು ಅಂತ ಕೇಳಿದ್ದಾರೆ. ಉತ್ತರ ಬರ್ತದ, ಅಧಿಕ ವ್ಯಾಪಾರ ಕೇಂದ್ರಗಳನ್ನು ಹೊಂದಿರುವ ಯುರೋಪಿಯನ್ನರು ಅಂದರೆ ಅವರು ವ್ಯಾಪಾರ ಕೇಂದ್ರಗಳನ್ನು ಅಧಿಕವಾಗಿ ಸಮುದ್ರ ತೀರಲ್ಲೇ ಹೊಂದಿದ್ರು. ಸೊ ವಿಶೇಷವಾಗಿ ಮುಖ್ಯವಾಗಿರ್ತಕ್ಕಂಥ ಕಾರಣ ಸುಲಭವಾಗಿ ಸಮುದ್ರ ಮಾರ್ಗದ ಮೂಲಕ ಸರಕನ್ನು ಸಾಗಿಸಬೇಕು, ಸಮುದ್ರ ಮೂಲಕ ಸುಲಭವಾಗಿ ಅವರ ದೇಶಗಳಿಗೆ ಹೋಗಲಿಕ್ಕೆ, ಬಲಿಷ್ಠವಾದ ನೌಕಾಪಡೆಯನ್ನು ಹೊಂದಲಿಕ್ಕೆ ಅಂತಕ್ಕದ್ದನ್ನು ನಾವೇನು ಮಾಡ್ಬೋದಪ್ಪ ಅಂದರೆ ಇದು ನಾವು ಇಂಗ್ಲೀಷರ ಬಗ್ಗೆ ಇದನ್ನು ಕಾರಣಗಳನ್ನು ಕೊಡಬಹುದು. ಯಾಕಂದರೆ ಇಂಗ್ಲೀಷರ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಅದೇ ಇತ್ತಲ್ಲ, ವ್ಯಾಪಾರ ಮಾಡ್ತಾರೆ, ಸರಕು ಕೇಂದ್ರಗಳನ್ನು ಸಾಗಿಸ್ತಾರೆ, ದೇಶಗಳೊಂದಿಗೆ ಬಾಂಧವ್ಯ ಇಟ್ಕೊಳ್ತಾರೆ, ಕಡೆಗೆ ವ್ಯಾಪಾರದ ಜೊತೆಗೆ ಆಡಳಿತನೂ ಕೂಡ ಮಾಡ್ತಾರೆ. ಇಷ್ಟೇ ಇತ್ತು ಈ ಒಂದು ವಿಡಿಯೋದಲ್ಲಿ ಏಳನೇ ತರಗತಿಯ ಶೀರ್ಷಿಕೆ ಮೂರರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದೀನಿ. ದಯಮಾಡಿ ವಿಡಿಯೋನ ತಾವೆಲ್ಲರೂ ಕೂಡ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಸೊ ನಮ್ಮ ಏಳನೇ ತರಗತಿಗೆ ಕನ್ನಡ ಎಸ್ ಇದೆ, ಹಿಂದಿ ಇದೆ, ಸಮಾಜ ವಿಜ್ಞಾನ, ಇಂಗ್ಲೀಷ್ನಲ್ಲಿನೂ ಕೂಡ ವಿಡಿಯೋಗಳನ್ನು ಪೋಸ್ಟ್.